ಸ್ವಲ್ಪ ಹಿಂದ್ಗಡೆ ಬನ್ನಿ, ಸ್ವಲ್ಪ ಹಿಂದೆ ಬನ್ನಿ. ಎಲ್ರಿಗೂ ನಮಸ್ಕಾರ. ಈ ದಿನ ಮಡಿವಾಳ ದೇವರ ಜಯಂತಿನ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಆಚರಿಸಬೇಕು ಅಂತ ಸರ್ಕಾರದ ಆದೇಶ ಇರುವುದರ ನಿಮಿತ್ತ ಈ ದಿನ ನಮ್ಮ ನಂಗಲಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಮಡಿವಾಳ ದೇವರ ಜಯಂತಿನ ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಗೌರವಾನ್ವಿತ ಸದಸ್ಯರು ಹಾಗೂ ಈ ಒಂದು ಸಮಾಜದ ಎಲ್ಲ ಕುಲ ಬಾಂಧವರು ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ರ. ಅವರಿಗೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತೇನೆ ಹಾಗೂ ಸ್ವಾಗತವನ್ನು ಬಯಸುತ್ತೇನೆ. ಈ ಒಂದು ಮಡಿವಾಳ ದೇವರ ಜಯಂತಿ, ಈ ಜಯಂತಿಯ ವಿಶೇಷತೆ ಏನಂದರೆ, 12ನೇ ಶತಮಾನದಲ್ಲಿ ಬಸವಣ್ಣನವರ ಕಾಲದಲ್ಲಿದ್ದಂಥ ಮಡಿವಾಳ ಮಾಚಯ್ಯ ದೇವರು ನಮ್ಮ ಸಮಾಜಕ್ಕೆ ಶೋಷಿತ ವರ್ಗದವರಿಗೆ ವಿರುದ್ಧ ಧ್ವನಿ ಎತ್ತಿದವರಲ್ಲಿ ಪ್ರಮುಖರಾಗಿದ್ದಾರೆ. ಹಾಗೂ ಸಮಾಜದ ಕೀಳು, ಇದು ಸಮಾಜದ ಮಹಾ ಮೇಲು ಕೀಳು ಅನ್ನುವ ಒಂದು ಕೊಡಗನ್ನು ನಿರ್ಮೂಲ ಮಾಡೋದರಲ್ಲಿ ಪ್ರಮುಖವಾದ ವ್ಯಕ್ತಿ ಅಂತ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಈ ಒಂದು ಜಯಂತಿಗೆ ಆಗಮಿಸಿದಂಥ ಎಲ್ಲರಿಗೂ ವಂದಿಸುತ್ತಾ ನಾನು ಒಂದೆರಡು ಮಾತು ಮುಗಿಸ್ತೇನೆ.